ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ಸಂಜೆ ಡ್ಯೂಟಿಯಿಂದ ಬಂದಿದ್ದ ನಂತರ ಸ್ವಲ್ಪ ರೆಸ್ಟ್ ಮಾಡಿ ಹಾಗೆ ಈವ್ನಿಂಗ್ ಟೈಮಲ್ಲಿ ಏನಾದ್ರು ತಿನ್ನಬೇಕಂತ ಅನಿಸ್ತಾ ಇರುತ್ತೆ. ಸೊ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ತಿಂದಿದ್ದಾದಮೇಲೆ ಮನೇಲಿ ಜವಳಿಕಾಯಿ ಇತ್ತು. ಸೊ ಅದರಿಂದ ಸಾಂಬಾರು ಮಾಡಿ ಮುದ್ದೆ ಕೂಡ ಮಾಡಿದ್ದಾಯಿತು. ಹಾಗೆ ಸ್ವಲ್ಪ ಟೈಮ್ ಇತ್ತಲ್ವ, ಸೊ ಇತ್ತೀಚೆಗೆ ಯಾಕೋ ನನಗೆ ಒಂದು 15-20 ಡೇಸಿಂದ ತುಂಬಾ ಲೋ ಎನರ್ಜಿ ಫೀಲ್ ಆಗ್ತಾಯಿತ್ತು. ಹಾಗೆಯೇ ನಾನು ಆ್ಯಕ್ಟಿವ್ ಆಗಿಲ್ಲ ಅಂತ ನನಗೇ ಅನಿಸ್ತಾ ಇತ್ತು. ಹಾಗಾಗಿ ಸ್ವಲ್ಪ ಕ್ರಿಯೇಟಿವ್ ಆಗಿ ಏನಾದರೂ ಮಾಡೋಣ ಅಂತ ಹೇಳಿಬಿಟ್ಟು ಸ್ವಲ್ಪ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಮಾಡೋಣ ಅಂತ ಹೇಳಿ ಕೂತ್ಕೊಂಡೆ. ಸೊ ಇದು ವೇಸ್ಟ್ ಒಂದು ಬಾಕ್ಸ್ ಬರುತ್ತೆ ಅಲ್ವಾ, ಪಾರ್ಸಲ್ ಏನಾದ್ರು ಬಂದಾಗ, ಸೊ ಅದ್ರ ರೊಟ್ಟಿಯಿಂದ ನಾನು ಈ ಒಂದು ಮೋಟಿವೇಶನಲ್ ಲೈನ್ಸ್ ಏನು ಬರುತ್ತೆ ಅದನ್ನು ನಾವು ಆನ್ಲೈನಲ್ಲಿ ಸಮ್ಟೈಮ್ ಪರ್ಚೇಸ್ ಮಾಡ್ತೀವಿ ಅಲ್ಲ, ಅದನ್ನು ಮನೆಯಲ್ಲೇ ಮಾಡೋಣ ಅಂತ ಟ್ರೈ ಮಾಡಿದೆ. ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂತು. ಬಟ್ ಇನ್ನು ಫುಲ್ ವರ್ಕ್ ಕಂಪ್ಲೀಟ್ ಆಗಿಲ್ಲ, 80% ಅಷ್ಟೇ ಕಂಪ್ಲೀಟ್ ಆಗಿರೋದು. ಸೊ ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಅಂತ. ಇದಕ್ಕೆ ಟ್ಯಾಗ್ ಹಾಕೋದು ಮಾತ್ರ ಬ್ಯಾಲೆನ್ಸ್ ಇದೆ ಅಷ್ಟೇ, ಓಕೆನಾ? ಸೊ ಹೀಗೇ ನೀವು ಕೂಡ ಅಷ್ಟೇ ಏನಾದರೂ ಕ್ರಿಯೇಟಿವ್ ಆಗಿ ನೀವು ಟೈಮ್ ಸ್ಪೆಂಡ್ ಮಾಡಿ ಆವಾಗ ನಿಮ್ಮನ್ನು ನೀವೇ ಮೋಟಿವೇಟ್ ಮಾಡ್ಕೋಬಹುದು ಅಂತ ನನಗೂ ಕೂಡ ಅನಿಸುತ್ತೆ ಸ್ನೇಹಿತರೆ. ಸೊ ಇದು ನಿಜ ಅಂತ ಅನಿಸಿದರೆ ನೀವು ಕೂಡ ವೀಡಿಯೋಗೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.